ಯೋ ಯದಿಚ್ಛತಿ ತಸ್ಯ ತತ್, ಯಾವನು ಏನನ್ನು ಬಯಸುವನೋ ಅವನು ಅದೇ ಆಗುವನು. ಇಲ್ಲಿ ಯಾರು ಬ್ರಹ್ಮಪ್ರಾಪ್ತಿಗಾಗಿ ಓಂಕಾರವನ್ನು ಕುರಿತು ಏಕಾಗ್ರತೆಯಿಂದ ಉಪಾಸನೆ ಮಾಡ್ತಾರೋ ಅವರು ಅದೇ ಆಗ್ತಾರೆ. ಪರಬ್ರಹ್ಮ ಹಾಗೂ ಅಪರಬ್ರಹ್ಮ ಎರಡಕ್ಕೂ ಓಂಕಾರನೇ ಚಿಹ್ನೆ ಆಗಿದೆ ಅಂದ್ಬಿಟ್ಟು ಹಿಂದಿನ ಭಾಗದಲ್ಲಿ ಯಮಧರ್ಮ ಹೇಳಿದ್ದಾನೆ. ಎಲ್ಲರಿಗೂ ನಮಸ್ಕಾರ. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಕಠೋಪನಿಷತ್ತು ಭಾಗ ಏಳಕ್ಕೆ ಸ್ವಾಗತ. ಈ ಭಾಗದಲ್ಲಿ ಓಂಕಾರವು ಪರಮಾರ್ಥ ಸತ್ಯದ ಒಂದು ಶ್ರೇಷ್ಠ ಆಧಾರ ಎಂದು ಯಮಧರ್ಮ ಹೇಳಿದ್ದಾನೆ. ಏತದಾಲಂಬನಂ ಶ್ರೇಷ್ಠಂ ಏತದಾಲಂಬನಂ ಪರಂ ಏತದಾಲಂಬನಂ ಜ್ಞಾತ್ವಾ ಬ್ರಹ್ಮಲೋಕೇ ಮಹೀಯತೆ. ಈ ಆಧಾರ ಶ್ರೇಷ್ಠವಾದದ್ದು ಮತ್ತು ಅತಿಶಯವಾದದ್ದು. ಈ ಆಶ್ರಯವನ್ನು ತಿಳಿದವನು ಬ್ರಹ್ಮಲೋಕದಲ್ಲಿ ಮಹಿಮೆಯನ್ನ ಪಡಿತಾನೆ. ಈಗ ಈ ಶ್ಲೋಕವನ್ನ ವಿವರವಾಗಿ ನೋಡೋಣ. ಏತದಾಲಂಬನಂ ಶ್ರೇಷ್ಠಂ ಅಂದ್ರೆ ಈ ಆಧಾರ ಶ್ರೇಷ್ಠವಾದದ್ದು. ಸಾಧಕರಿಗೆ ಉಪಾಸನೆ ಮಾಡೋದಕ್ಕೆ ಒಂದು ಊರುಗೋಲು ಬೇಕು. ಯಾವುದೇ ಆಧಾರ ಇಲ್ಲದೆ ಇದ್ರೆ ಆಧ್ಯಾತ್ಮದ ಹಾದಿ ತುಂಬಾ ಕಠಿಣವಾಗುತ್ತೆ. ರೈಲ್ವೆ ಇಂಜಿನ್ನು ಮುಂದೆ ಹೋಗಬೇಕು ಅಂದ್ರೆ ಅದಕ್ಕೆ ಮುಂಚೆ ರೈಲ್ವೆ ಕಂಬಿಗಳಿರ್ಬೇಕು. ರೈಲ್ವೆ ಕಂಬಿಗಳಿಲ್ಲ ಅಂದ್ರೆ ರೈಲು ಭೂಮಿಯಲ್ಲಿ ಸಿಕ್ಕಾಕೊಳ್ಳುತ್ತೆ. ಹಾಗೇನೆ ಬಳ್ಳಿ ಹಬ್ಬಬೇಕಾದ್ರೆ ಅದಕ್ಕೆ ಒಂದು ಚಪ್ಪರ ಬೇಕು. ಇದೇ ರೀತಿ ಓಂಕಾರದ ಆಧಾರ. ಈಗ ದೀರ್ಘಕಾಲದ ಓಂಕಾರದ ಉಚ್ಚಾರಣೆ ನಮ್ಮ ಮನಸ್ಸನ್ನ ಆಧ್ಯಾತ್ಮಿಕ ವಿಚಾರಕ್ಕೆ ಸಿದ್ಧಪಡಿಸುತ್ತೆ. ಅದು ನಮ್ಮ ಮನಸ್ಸನ್ನ ಏಕಾಗ್ರತೆಗೊಳಿಸಿ ಚಿತ್ತ ಚಾಂಚಲ್ಯವನ್ನ ನಿವಾರಿಸುತ್ತೆ ಮತ್ತು ಚಿತ್ತ ಶುದ್ಧಿಯನ್ನ ಮಾಡುತ್ತದೆ. ಹೀಗೆ ದೀರ್ಘಕಾಲದ ಓಂಕಾರದ ಉಪಾಸನೆಯಿಂದ ಸಾಧಕ ಬ್ರಹ್ಮಲೋಕವನ್ನು ಪಡೀತಾನೆ ಅಂತ ಹೇಳಿ ಶ್ರುತಿ ಘೋಷಣೆ ಮಾಡಿದೆ. ಏತದಾಲಂಬನಂ ಪರಂ ಅಂದ್ರೆ ಈ ಆಧಾರ ಅತಿಶಯವಾದದ್ದು. ಓಂಕಾರ ನಿರ್ಗುಣ ನಿರಾಕಾರ ಬ್ರಹ್ಮನಿಗೂ ಚಿಹ್ನೆಯಾಗಿದೆ. ಈ ಓಂಕಾರ ಆ ಉ ಮ ಎಂಬ ಮೂರು ಅಕ್ಷರಗಳಿಂದ ಆಗಿದೆ. ಈ ಅಕ್ಷರಗಳು ಆತ್ಮವಿಚಾರಕ್ಕೆ ಆಧಾರವಾಗಿರುವಂಥ ಜಾಗ್ರತ್, ಸ್ವಪ್ನ, ಸುಷುಪ್ತಿ ಅಂದರೆ ಎಚ್ಚರ, ಸ್ವಪ್ನ ಹಾಗೂ ಗಾಢ ನಿದ್ದೆ ಇವುಗಳನ್ನು ಪ್ರತಿನಿಧಿಸುತ್ತೆ. ಮಾಂಡುಕ್ಯ ಉಪನಿಷತ್ನಲ್ಲಿ ಇದ್ರ ಬಗ್ಗೆ ವಿವರವಾಗಿ ತಿಳಿಸಲಾಗಿದೆ.
ಇದನ್ನೇ ಪರಾಪರ ಬ್ರಹ್ಮ ವಿಷಯತ್ವಾತ್ ಎನ್ನಲಾಗಿದೆ. ಪರಬ್ರಹ್ಮ ಅಥವಾ ನಿರ್ಗುಣ ಬ್ರಹ್ಮ ಹಾಗೂ ಅಪರಬ್ರಹ್ಮ ಅಂದರೆ ಸಗುಣ ಬ್ರಹ್ಮ ಎರಡರ ಉಪಾಸನೆಗೂ ಓಂಕಾರನೇ ಆಧಾರ ಆಗಿದೆ. ಏತದಾಲಂಬನಂ ಜ್ಞಾತ್ವಾ ಬ್ರಹ್ಮಲೋಕೇ ಮಹೀಯತೆ. ಈ ಆಧಾರ ತಿಳಿದುಕೊಂಡವನು ಬ್ರಹ್ಮಲೋಕದಲ್ಲಿ ಮಹಿಮೆಯನ್ನ ಪಡಿತಾನೆ ಅಂತ ಹೇಳಲಾಗಿದೆ. ಹಾಗಂದ್ರೆ ಏನು ನೋಡೋಣ. ಸಂಸ್ಕೃತದಲ್ಲಿ ಬ್ರಹ್ಮಲೋಕ ಅನ್ನೋದಕ್ಕೆ ಎರಡು ರೀತಿಯ ವಿವರಣೆಯನ್ನು ಕೊಡ್ತಾರೆ. ಏನು ಅಂದ್ರೆ, ಒಂದು ಬ್ರಹ್ಮರೂಪಿ ಲೋಕ ಅಂದ್ರೆ ಆತ್ಮ ಸ್ವರೂಪ ಸಾಮ್ರಾಜ್ಯ. ಇನ್ನೊಂದು ಅರ್ಥ ಬ್ರಹ್ಮಣಿ ಲೋಕ ಅಂದ್ರೆ ಸೃಷ್ಟಿಕರ್ತನಾದ ಬ್ರಹ್ಮನ ಲೋಕ. ಯಾವ ಸಾಧಕ ಓಂಕಾರನ ಸಗುಣ ಬ್ರಹ್ಮನ ರೂಪದಲ್ಲಿ ಆರಾಧನೆ ಮಾಡ್ತಾನೋ ಅವನು ತನ್ನ ಕರ್ಮ ಅನುಷ್ಠಾನಗಳಿಂದ ಸೃಷ್ಟಿಕರ್ತನಾದ ಬ್ರಹ್ಮನ ಲೋಕವನ್ನು ಸೇರಿ ಅಲ್ಲಿ ಕಲ್ಪದ ಕೊನೆಯವರೆಗೂ ಅಲ್ಲೇ ನೆಲೆಸಿ ಬ್ರಹ್ಮನ ಮಾರ್ಗದರ್ಶನದಲ್ಲಿ ಸಾಧನೆ ಮಾಡಿ ನಂತರ ಮುಕ್ತಿಯನ್ನು ಹೊಂದುತ್ತಾನೆ. ಇದನ್ನೇ ಕ್ರಮಮುಕ್ತಿ ಎನ್ನಲಾಗಿದೆ. ಜ್ಞಾನೇನತು ಕೈವಲ್ಯಂ, ಜ್ಞಾನದಿಂದ ಮಾತ್ರವೇ ಮುಕ್ತಿ ಎನ್ನೋದು ವೇದಾಂತಿಗಳದ್ದು ಪರಮ ಸಿದ್ಧಾಂತ. ಈಗ ನಾವು ಕತ್ಲೆನಲ್ಲಿ ಹಗ್ಗನ ನೋಡ್ಬಿಟ್ಟು ಹಾವು ಅಂತ ಭ್ರಮಿಸಿ ಭಯ ಭಯ ಪಡ್ತೀವಿ. ಬೆಳಕು ಅದರ ಮೇಲ್ ಬಿದ್ದು ಅದು ಹಾವಲ್ಲ ಹಗ್ಗ ಅಂತ ಯಾವಾಗ ಅರಿವಾಗುತ್ತೋ ಅವಾಗ ಭಯ ತಾನೇ ತಾನಾಗಿ ಹೊಟ್ಟೋಗುತ್ತೆ. ಅದೇ ರೀತಿ ಈ ದೇಹನೇ ನಾವು ಎನ್ನೋ ಒಂದು ಅಜ್ಞಾನದಿಂದ ಹೊರಗೆ ಬರಬೇಕಾದ್ರೆ ಆತ್ಮಜ್ಞಾನದ ಅರಿವು ನಮಗೆ ಆಗ್ಬೇಕು. ಯಾವ ಸಾಧಕ ಓಂಕಾರ ಸಂಕೇತದ ಆಧ್ಯಾತ್ಮಿಕ ಅರ್ಥವನ್ನು ಗಾಢವಾಗಿ ಧ್ಯಾನಿಸಿ ಅದರಲ್ಲೇ ಐಕ್ಯತೆಯನ್ನು ಪಡಿತಾನೋ ಅವನಿಗೆ ಆ ದಿವ್ಯ ಜ್ಞಾನದಿಂದ ಪರಬ್ರಹ್ಮ ಸಾಕ್ಷಾತ್ಕಾರನೇ ಲಭಿಸುತ್ತೆ. ಇದನ್ನೇ ಸದ್ಯೋಮುಕ್ತಿ ಎನ್ನಲಾಗಿದೆ. ಇದು ಮನುಷ್ಯ ಸತ್ತ ಮೇಲೆ ಸಿಗೋದಲ್ಲ, ಇದೇ ದೇಹದಲ್ಲಿ ಬದುಕಿದ್ದಾಗಲೇ ಸಿಗುವಂತಹ ಒಂದು ಮುಕ್ತಾತ್ಮ ಸ್ಥಿತಿ. ನಮ್ಮ ನೈಜ ಸ್ಥಿತಿಯ ಅರಿವೇ ಇದು. ಅದ್ವೈತ ಸಿದ್ಧಾಂತದ ಒಂದು ವಿಭಿನ್ನ ದೃಷ್ಟಿಕೋನವೇ ಈ ಸದ್ಯೋಮುಕ್ತಿ. ಬ್ರಹ್ಮಜ್ಞಾನಿಯ ದೇಹ ಜ್ಞಾನ ಆದ ತಕ್ಷಣನೇ ಸಾಯೋದಿಲ್ಲ. ಅವನ ಪ್ರಾರಬ್ಧ ಕರ್ಮಗಳು ಮುಗಿಯೋವರೆಗೂ ಈ ದೇಹ ಮುಂದುವರಿತಾನೇ ಇರುತ್ತೆ. ಪ್ರಾರಬ್ಧ ಕರ್ಮಗಳು ಹೇಗೆ ಅಂದರೆ ಅವು ಬಿಟ್ಟ ಬಾಣದ ರೀತಿನಲ್ಲಿ ಅವುಗಳನ್ನು ನಾವು ಅನುಭವಿಸಿಯೇ ಮುಗಿಸ್ಬೇಕು. ಆದರೆ ಅವನು ಬ್ರಹ್ಮಜ್ಞಾನಿ ಹುಟ್ಟು ಸಾವಿನ ವರ್ತುಲದಿಂದ ಒಂದೇ ಸಲಕ್ಕೆ ಪಾರಾಗ್ಬಿಡ್ತಾನೆ. ಅಂದರೆ ಆತ್ಮಜ್ಞಾನಿಗೆ ಮತ್ತೆ ಪುನರ್ಜನ್ಮ ಇರೋದಿಲ್ಲ.
ಈ ಮಂತ್ರದಲ್ಲಿ ಯಮಧರ್ಮ ಜ್ಞಾನ ಕರ್ಮಗಳ ಭಿನ್ನ ಗುರಿಗಳನ್ನು ಸೂಚಿಸಿದ್ದಾನೆ ಅಂತ ಹೇಳ್ಬೋದು. ಓಂಕಾರದ ಆಲಂಬನದಿಂದ ಅಪರಬ್ರಹ್ಮನನ್ನು ಹೊಂದಿ ಅವನ ಮಹಿಮೆಯನ್ನಾದರೂ ಪಡೆಯಬಹುದು. ಅದರ ಜ್ಞಾನವನ್ನು ಹೊಂದಿ ಪರಬ್ರಹ್ಮ ಸ್ವರೂಪವನ್ನೇ ಪಡಿಬಹುದು ಅಂಥೇಳಿ ಒಂದು ಭಿನ್ನ ಗುರಿಗಳನ್ನು ನಿರ್ದೇಶಿಸಿದ್ದಾನೆ. ಆತ್ಮಜ್ಞಾನದ ಅನುಭವ ಪಡಿಬೇಕಾದ್ರೆ ಓಂಕಾರದ ಉಪಾಸನೆ ಅವಶ್ಯಕ ಅಂಥೇಳಿ ಈ ಶ್ಲೋಕದಲ್ಲಿ ನಾವು ಕೇಳಿ ತಿಳ್ಕೊಂಡಿದ್ದೇವೆ. ಉಪಾಸನೆ ಇಲ್ಲದೆ ಯಾವ ಆಧ್ಯಾತ್ಮಿಕ ಸತ್ವವೂ ಸಿದ್ಧಿಸೋದಿಲ್ಲ. ಸುಮ್ಮನೆ ಹಾಲಿನಲ್ಲಿ ಬೆಣ್ಣೆ ಇದೆ ಅಂತ ಗೊತ್ತಿದ್ರೆ ಬೆಣ್ಣೆ ಎದ್ದು ಬರೋದಿಲ್ಲ, ಅದನ್ನ ಮೊಸರು ಮಾಡಿ ಕುಳಿತು ಕಡಿಬೇಕು. ಇಂತಹ ಪ್ರಣವದ ಉಪಾಸನೆಯಿಂದ ಆತ್ಮಜ್ಞಾನ ಪಡೆದವನು ಹೇಗಿರ್ತಾನೆ ಅನ್ನೋದನ್ನ ಮುಂದಿನ ಶ್ಲೋಕಗಳಲ್ಲಿ ವಿವರಿಸಲಾಗಿದೆ. ಇದನ್ನ ಉಪನಿಷತ್ತಿನ ಹೃದಯ ಭಾಗ ಅಂತಲೂ ಹೇಳುತ್ತಾರೆ. ನ ಜಾಯತೆ ಮ್ರಿಯತೆ ವಾ ವಿಪಶ್ಚಿತ್ ನಾಯಂ ಕುತಶ್ಚಿನ್ನ ಬಭೂವ ಕಶ್ಚಿತ್ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ. ಅಂದ್ರೆ ಜ್ಞಾನ ಸ್ವರೂಪನಾದ ಆತ್ಮನು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಅವನು ಯಾವುದರಿಂದನೂ ಹುಟ್ಟಲಿಲ್ಲ, ಇವನಿಂದ ಯಾರೂ ಹುಟ್ಟಲಿಲ್ಲ. ಇವನು ಜನ್ಮರಹಿತನು, ನಿತ್ಯನು, ಶಾಶ್ವತನು, ಪುರಾತನನು. ಶರೀರ ಕೊಲ್ಲಲ್ಪಟ್ಟರೂ ಇವನು ನಾಶ ಆಗೋದಿಲ್ಲ. ಈಗ ಈ ಶ್ಲೋಕವನ್ನ ಸ್ವಲ್ಪ ವಿವರವಾಗಿ ತಿಳ್ಕೊಳ್ಳೋಣ. ನಜಾಯತೆ ಮ್ರಿಯತೆ ವಾ ವಿಪಶ್ಚಿತ್ ಅಂದ್ರೆ ಇಲ್ಲಿ ಆತ್ಮನಿಗೆ ವಿಪಶ್ಚಿತ್ ಅನ್ನುವಂಥ ಒಂದು ವಿಶೇಷಣವನ್ನ ಹೇಳಿದ್ದಾರೆ. ವಿಪಶ್ಚಿತ್ ಅಂದ್ರೆ ಮೇಧಾವಿ ಅಂತ ಅರ್ಥ. ಅಂದ್ರೆ ಶುದ್ಧ ಜ್ಞಾನದಿಂದ ಸ್ಫುರಣೆಗೊಂಡ ತಿಳುವಳಿಕೆ ಅನ್ನುವಂಥ ಒಂದು ಭಾವ. ಆತ್ಮನು ಹುಟ್ಟೋದೂ ಇಲ್ಲ, ಸಾಯುವುದೂ ಇಲ್ಲ. ಆತ್ಮ ಒಂದು ಭೌತಿಕ ವಸ್ತು ಅಲ್ಲ. ಲೋಕದಲ್ಲಿರುವಂಥ ಎಲ್ಲ ವಸ್ತುಗಳು ಅಶಾಶ್ವತವಾದವು. ಅಂತ್ಯ ಇರುವ ಎಲ್ಲ ವಸ್ತುಗಳು ಕೂಡ ವಿಕಾರಕ್ಕೆ ಅಂದ್ರೆ ಬದಲಾವಣೆಗೆ ಒಳಪಟ್ಟಿದ್ದಾವೆ. ಈ ಬದಲಾವಣೆಗಳನ್ನ ಆರು ರೀತಿಯಲ್ಲಿ ವಿಭಾಗಿಸಲಾಗಿದೆ. ಅಸ್ಥಿ, ಜಾಯತೆ, ವರ್ಧತೆ, ವಿಪರಿಣಮತೆ, ಅಪಕ್ಷೀಯತೆ ಮತ್ತು ವಿನಶ್ಯತಿ ಅಂತ. ಅಂದ್ರೆ ಅಸ್ಥಿ ಅಂದ್ರೆ ಈಗ ಗರ್ಭದಲ್ಲಿ ಇರುವಂಥ ಸ್ಥಿತಿಗೆ ಅಸ್ಥಿ ಅಂತಾರೆ. ಹಾಗೇನೆ ಹುಟ್ಟು, ಬೆಳವಣಿಗೆ, ಮಾರ್ಪಾಡು, ಕ್ಷೀಣಿಸುವುದು ಮತ್ತೆ ನಾಶ ಆಗೋದು.
ಈಗ ಆತ್ಮಜ್ಞಾನಿಗೆ ಹುಟ್ಟು ಸಾವು ಇಲ್ಲ ಅಂತ ಹೇಳ್ಬಿಟ್ಟು ಮೊದಲನೇ ಮತ್ತು ಕೊನೆಯ ಎರಡು ವಿಕಾರನೂ ಇರೋದಿಲ್ಲ ಅಂತ ಹೇಳಿ ಹೇಳಲಾಗಿದೆ. ಈಗ ಮೊದಲನೇ ಮತ್ತು ಕೊನೆಯ ವಿಕಾರಗಳನ್ನ ಅಲ್ಲಗಳೆದಿರೋದ್ರಿಂದ ಮಧ್ಯದ ವಿಕಾರ ಕೂಡ ಇದಕ್ಕೆ ಸೋಕಲಗ ಸೋಕಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಧ್ವನಿ ಇದರಲ್ಲಿ ಸೂಚಿತ ಆಗಿದೆ. ಹಾಗೇನೆ ಒಂದು ಸಲ ಈ ದೇಹವನ್ನು ಬಿಟ್ಟ ಆತ್ಮಜ್ಞಾನಿ ಮತ್ತೆ ಈ ಪ್ರಪಂಚಕ್ಕೆ ಬರಲ್ಲ. ಏಕೆಂದ್ರೆ ಅವನ ಸಂಸಾರಿಕ ಆಸೆಗಳೆಲ್ಲ ಜ್ಞಾನಾಗ್ನಿಯಲ್ಲಿ ಸುಟ್ಟು ಭಸ್ಮವಾಗಿ ಹೋಗಿದ್ದಾವೆ. ವಾಸನೆಗಳೇ ಇಲ್ಲದ ಬ್ರಹ್ಮಜ್ಞಾನಿಗೆ ಮತ್ತೆ ಸಂಸಾರ ಇಲ್ಲ. ಆತ್ಮಜ್ಞಾನಿಗೆ ಸಾವಿಲ್ಲ ಅಂದ್ರೆ ಅವನ ದೇಹ ಅಮರವಾಗಿರುತ್ತೆ ಅಂತ ಹೇಳೋ ಅರ್ಥ ಅಲ್ಲ. ಪಂಚಭೌತಿಕವಾದ ಶರೀರ ಪುಂಚ ಪುನಃ ಪಂಚಭೂತಗಳಲ್ಲೇ ಐಕ್ಯವಾಗಬೇಕಾಗತ್ತೆ. ಆದ್ರೆ ಇದರ ಹಿಂದೆ ಇರುವಂಥ ಈ ಶರೀರಕ್ಕೆ ಆಧಾರವಾಗಿರುವಂಥ ಆತ್ಮನಿಗೆ ಸಾವಿಲ್ಲ ಅಂತ ಹೇಳಿ ಇದರ ಅರ್ಥ. ಉದಾಹರಣೆಗೆ ಈಗ ಕುಂಬಾರ ಮಡಿಕೆಯನ್ನು ಮಾಡಿ ಆಕಾಶನ ಅದರೊಳಗೆ ತುಂಬಲಿಲ್ಲ. ಆಕಾಶ ಒಳಗೆ ಇರುವಂತೆಯೇ ಮಡಿಕೆ ಸೃಷ್ಟಿಯಾಯಿತು. ಮಡಿಕೆ ಒಡೆದಾಗ್ಲೂ ಕೂಡ ಆಕಾಶ ನಾಶವಾಗುವುದಿಲ್ಲ, ಅದು ಹಾಗೇ ಇರುತ್ತೆ. ಇದನ್ನೇ ಘಟಾಕಾಶ ಮತ್ತು ಪಟಾಕಾಶ ಅಂತ ಹೇಳ್ತಾರೆ, ಎರಡು ಒಂದೇನೆ ಅಂತ ಹೇಳಿ. ಇದೇ ರೀತಿ ಚೈತನ್ಯದ ಸುತ್ತಲೂ ಉಪಾಧಿಯಾದ ದೇಹ, ಇಂದ್ರಿಯ, ಮನಸ್ಸುಗಳು ಸೃಷ್ಟಿಯಾಗುತ್ತವೆ. ಹಾಗೆ ಯಾವುದು ಹುಟ್ಟೇ ಇಲ್ವೋ ಅದಕ್ಕೆ ಸಾವು ಕೂಡ ಇಲ್ಲ. ನಾಯಂ ಕುತಶ್ಚಿತ್ ಬಭೂವ ಅಂದ್ರೆ ಆತ್ಮನು ಯಾವುದರಿಂದನೂ ಹುಟ್ಟಲಿಲ್ಲ. ಅಂದ್ರೆ ಈ ದೇಹ ತಂದೆ ತಾಯಿಗಳ ಮೂಲಕ ಜಗತ್ತಿಗೆ ಬರುತ್ತೆ, ಆದ್ರೆ ಯಾವಾಗ್ಲೂ ಇರುವ ಆತ್ಮ ಯಾತರ ಮೂಲಕನೂ ಹುಟ್ಟಲಿಲ್ಲ. ಸೂಕ್ಷ್ಮಾವಸ್ಥೆಯಲ್ಲಿ ಇದ್ದಂಥ ಆತ್ಮ ಈಗ ದೇಹದ ಮೂಲಕ ಬೆಳಗ್ತಾ ಇದ್ದಾನೆ ಅಂತ ಹೇಳಿ ಅರ್ಥವಾಗುತ್ತೆ. ಉದಾಹರಣೆಗೆ ಒಂದು ಬಲ್ಪು ಬೆಳಗ್ಬೇಕು ಅಂದ್ರೆ ಅದರೊಳಗಡೆ ಫಿಲಮೆಂಟ್ ತಂತು ಇರುತ್ತೆ. ಹಾಗೇನೆ ವಿದ್ಯುತ್ ಶಕ್ತಿ ಅದರೊಳಗೆ ಹರಿದಾಗ ಬಲ್ಪು ಬೆಳಕು ನೀಡುತ್ತೆ. ಆದ್ರೆ ವಿದ್ಯುತ್ ಶಕ್ತಿ ಹಿಂದೆನೂ ಇತ್ತು, ಹೊಸದಾಗೇನ್ ಬಂದಿದ್ದಲ್ಲ ಅದು. ಮುಂಚೆ ಅವ್ಯಕ್ತ ಸ್ಥಿತಿಯಲ್ಲಿತ್ತು, ಈಗ ವ್ಯಕ್ತಾವಸ್ಥೆಗೆ ಬಂದಿದೆ ಅಷ್ಟೆ. ಹೇಗೆ ಬೆಳಕು ವಿದ್ಯುತ್ ಶಕ್ತಿಯ ಅಭಿವ್ಯಕ್ತಿಯೋ ಹಾಗೆ ಈ ಜಗತ್ತು, ಬ್ರಹ್ಮಾಂಡ ಎಲ್ಲವೂ ಕೂಡ ಪರಬ್ರಹ್ಮನ ಅಭಿವ್ಯಕ್ತಿ. ಕಶ್ಚಿತ್ನ ಬಭೂವ ಅಂದ್ರೆ ಇವನಿಂದ ಯಾವುದೂ ಹುಟ್ಟಲಿಲ್ಲ. ಆತ್ಮ ಯಾವ ಜೀವರಾಶಿಗಳು ಹುಟ್ಟೋದಕ್ಕೂ ಕಾರಣ ಅಲ್ಲ. ಯಾಕೆಂದ್ರೆ ಇವನು ಭೌತಿಕ ವಸ್ತು ಅಲ್ಲ. ಆದ್ರಿಂದ ಯಾವ ಭೌತಿಕ ಜೀವಿಗಳು ಇವನಿಂದ ಹುಟ್ಟಿಲ್ಲ.
ಎಲ್ಲ ನಾಮರೂಪಗಳು ಆತ್ಮನ ಮೇಲೆ ಹೊದಿಸಿರುವಂಥ ಉಪಾಧಿಗಳು. ಉಪಾಧಿ ಅಂದರೆ ಒಂದು ರೀತಿಯ ಹುಸಿ ತೋರಿಕೆ ಅನ್ನೋ ರೀತಿನೇ. ನಿತ್ಯ, ಇವನು ಯಾವಾಗಲೂ ಇರುವವನು. ಹಿಂದೆನೂ ಇದ್ದ, ಈಗ್ಲೇನೂ ಈಗಲೂ ಇದ್ದಾನೆ, ಮುಂದೆನೂ ಇರ್ತಾನೆ. ಇವನು ಇಲ್ಲದೆ ಇರ್ತಕ್ಕಂಥ ಕಾಲನೇ ಇಲ್ಲ. ಇವನು ಕಾಲಾತೀತ, ಶಾಶ್ವತ. ಯಾವುದೂ ಇವನನ್ನು ನಾಶ ಮಾಡ್ಲಿಕ್ಕಾಗೋದಿಲ್ಲ. ಇಡೀ ಬ್ರಹ್ಮಾಂಡನೇ ನಾಶವಾದರೂ ಇವನು ಸ್ಥಿರವಾಗಿದ್ದಾನೆ. ಬ್ರಹ್ಮಾಂಡವೆಲ್ಲ ದೃಶ್ಯ. ಸಣ್ಣ ಕೀಟದಿಂದ ಹಿಡಿದು ಬ್ರಹ್ಮನವರೆಗೂ ಎಲ್ಲರೂ ಇವನೊಳಗಿದ್ದಾರೆ. ಹುಟ್ಟಿ ಸಾಯ್ತಾರೆ. ಬದಲಾವಣೆಗೆ ಸಿಲುಕದ ದೃಕ್ ಅಂದ್ರೆ ಅದು ಆತ್ಮ ಒಬ್ನೇನೆ. ಆಚಾರ್ಯ ಶಂಕರರು ಆತ್ಮನನ್ನ ಅಪರಿಲುಪ್ತ ಚೈತನ್ಯ ಸ್ವಭಾವ ಅಂತ ವಿವರಿಸಿದ್ದಾರೆ. ಅಂದ್ರೆ ಇವನು ಬರುವುದೂ ಇಲ್ಲ ಹಾಗೂ ಹೋಗುವುದೂ ಇಲ್ಲ. ಪುರಾಣ, ಇವನಷ್ಟು ಹಳಬ ಈ ಪ್ರಪಂಚದಲ್ಲಿ ಇನ್ಯಾರೂ ಇಲ್ಲ. ಸೃಷ್ಟಿಗಿಂತ ಮುಂಚಿನವನು ಇವನು, ಹಳೆಯದಕ್ಕಿಂತ ಹಳಬ. ಹಾಗೇನೆ ನ ಹನ್ಯತೆ ಹನ್ಯಮಾನೇ ಶರೀರೇ ಅಂದ್ರೆ ಈ ಶರೀರವು ಕೊಲ್ಲಲ್ಪಟ್ಟರೂ ಇವನು ನಾಶ ಆಗೋದಿಲ್ಲ. ನಾಶವಾಗೋದು ಶರೀರ, ಅದರೊಳಗಿರುವಂತಹ ಚೈತನ್ಯ ಅವಿನಾಶಿ. ನಮಸ್ಕಾರ. ನನ್ನ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ.